ಎಲ್ಲಿಗೂ ನಮಸ್ತೆ, ನಾನು ನಿಮ್ಮ ಲೈಫ್ ಕೋಚ್ ಸಂಜಯ್ ಮಾತಾಡ್ತಿರುವಂತದ್ದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಇನ್ನೊಬ್ಬರ ಜೊತೆ ಮಾತನಾಡುವಾಗ ಒಂದು ತುಂಬಾ ಚೆನ್ನಾಗಿ ಮಾತನಾಡುವಂತ ವ್ಯಕ್ತಿ ನಾವುಗಳು ಆಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಇನ್ನೊಬ್ಬರ ಜೊತೆ ಮಾತನಾಡುವಾಗ ಬಳಸ್ಕೊಳ್ಳುವಂತ ಒಂದು ಸ್ಟ್ರಾಟಜಿಯನ್ನ ಇವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಆ ಸ್ಟ್ರಾಟಜಿಯೇ ಥಿಂಕ್ ಬಿಫೋರ್ you speak ಅಂತೇಳಿ. ಮಾತನಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ ಮಾತಾಡಿ. ಥಿಂಕ್ ಅಂತ ಅಂದ್ರೆ ಏನು? T H I N K. T ಅಂದ್ರೆ is it true ಅಂತೇಳಿ. ನಾವು ಮಾತನಾಡುವಂತ ವಿಚಾರ ನಿಜವಾಗ್ಲೂ ಅದು ನಿಜನಾ, ನಿಜವಾಗಿರುವಂತ ವಿಚಾರವನ್ನೇ ನಾವು ಮಾತಾಡ್ತಿದೀವ? ತುಂಬಾ ಸಲ ಅದು ನಿಜನೋ ಸುಳ್ಳು ಅಂತ ನಾವು ಕ್ರಾಸ್ ಚೆಕ್ ಮಾಡ್ಕೊಳ್ದೆ ಮಾತಾಡ್ತಿರ್ತೀವಿ. ಹತ್ತೇ ಪರ್ಸೆಂಟ್ ನಮ್ಗೆ ಗೊತ್ತಿರುತ್ತೆ, ಬಟ್ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರೋ ತರ ನಾವು ಮಾತಾಡ್ತಿರ್ತೀವಿ. ಇದರಿಂದ ಏನಾಗುತ್ತೆ, ಆಪೋಸಿಟ್ ವ್ಯಕ್ತಿಗೆ ಒಂದ್ ಎರಡ್ ಮೂರು ಸಲ ನಮ್ಮನ್ನು ನಂಬೋದು, ಇವ್ರು ಮಾತಾಡ್ತಿರೋದು ನಿಜ ಅಂತ ಅನ್ಕೊಂಡು. ಬಟ್ ಯಾವಾಗ ಅವ್ರಿಗೆ ಗೊತ್ತಾಗುತ್ತೆ ಈ ವ್ಯಕ್ತಿ ನಿಜನೋ ಸುಳ್ಳು ಅಂತ ಕ್ರಾಸ್ ಚೆಕ್ ಮಾಡ್ಕೊಳ್ಳದೆ ಮಾತಾಡ್ತಾರೆ, ಹತ್ತು ಪರ್ಸೆಂಟ್ ಗೊತ್ತಿದ್ರು ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರೋ ತರ ಮಾತಾಡ್ತಾರೆ ಅಂದ್ರೆ ಯಾವಾಗ ಆಪೋಸಿಟ್ ವ್ಯಕ್ತಿ ಗೊತ್ತಾಗುತ್ತೋ ಅವಾಗ ನಾವು ನೆಕ್ಸ್ಟ್ ಮಾತನಾಡುವಂತ ಮಾತಿಗೆ ವ್ಯಾಲ್ಯೂ ಕೊಡೋಲ್ಲ, ರೆಸ್ಪೆಕ್ಟ್ ಕೊಡಲ್ಲ. ಹಾಗಾಗಿ ಇವತ್ತಿನ ನಾವು ನಿರ್ಧಾರ ಮಾಡೋಣ ಸ್ನೇಹಿತರೆ, ನಮಗೆ ಗೊತ್ತಿದ್ರೆ ಮಾತ್ರ ಮಾತಾಡೋಣ, ನಿಜ ಅಂತ ಕನ್ಫರ್ಮ್ ಇದ್ರೆ ಮಾತ್ರ ನಾವು ಅದನ್ನ ಮಾತಾಡೋದಕ್ಕೆ ಹೋಗೋಣ ಸ್ನೇಹಿತರೆ. ಇದು ಫಸ್ಟ್ ಪಾಯಿಂಟ್. ಎರಡನೇದು, is it helpful? Opposite ವ್ಯಕ್ತಿಗೆ ನಾವು ಮಾತಾಡ್ತಿರುವಂತ ಮಾತು ಉಪಯೋಗ ಇದೆಯಾ ಅನ್ನೋದನ್ನ ಕ್ರಾಸ್ ಚೆಕ್ ಮಾಡ್ಕೊಂಡು ಮಾತಾಡೋದು ತುಂಬಾ ಸಲ ಇಂಪಾರ್ಟೆಂಟ್. ತುಂಬಾ ಸಲ ನೀವು ಗಮನಿಸಿ, ಆಪೋಸಿಟ್ ವ್ಯಕ್ತಿ ಹತ್ರ ನೀವು ಮಾತಾಡ್ತಿರ್ತೀರಾ, ಬಟ್ ಆ ಮಾತಿಗೆ ಅವರು ಅಷ್ಟು ಇಂಟ್ರೆಸ್ಟ್ ಕೊಡ್ತಾ ಇರಲ್ಲ. ಯಾಕೆ ಇಂಟ್ರೆಸ್ಟ್ ಕೊಡ್ತಾ ಇರಲ್ಲ ಅನ್ನೋದನ್ನ ನಾವು ಕ್ರಾಸ್ ಚೆಕ್ ಮಾಡ್ಕೊಂಡಿರಲ್ಲ. ಯಾವ ವ್ಯಕ್ತಿ ರೆಸ್ಪಾನ್ಸೇ ಮಾಡಲ್ಲ ನಾವು ಮಾತಾಡಿರುವಂತ ಮಾತಿಗೆ ಅಂತ ನಾವು ಅನ್ಕೊಳ್ತೀವಿ. ಬಟ್ ಆಕ್ಚುಯಲ್ ಫ್ಯಾಕ್ಟ್ ಏನು ಅಂತಂದ್ರೆ, ನಾವು ಮಾತಾಡ್ತಿರುವಂತ ಒಂದು ಸಬ್ಜೆಕ್ಟ್ ಅವ್ರಿಗೆ ಉಪಯೋಗ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ಕ್ರಾಸ್ ಚೆಕ್ ಮಾಡ್ಕೊಂಡಿರಲ್ಲ. ಯಾವ ಒಂದು ಮಾತು ಆಪೋಸಿಟ್ ವ್ಯಕ್ತಿಗೆ ಉಪಯೋಗ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆ ಮಾತಿಗೆ ಅವ್ರು ಇಂಟ್ರೆಸ್ಟ್ ಕೊಟ್ಟೇ ಕೊಡ್ತಾರೆ, ನಿಮ್ಮ ಮಾತಿಗೆ ರೆಸ್ಪಾನ್ಸ್ ಮಾಡೇ ಮಾಡ್ತಾರೆ. ಹಾಗಾಗಿ ಆಪೋಸಿಟ್ ವ್ಯಕ್ತಿಗೆ ಉಪಯೋಗ ಇರುವಂತ ಮಾತನ್ನೇ ಮಾತ್ರ ನಾವು ಮಾತಾಡೋಣ. ಇದು ಎರಡನೇದು. ಮೂರನೇದು, is it inspiring? ನಾವು ಮಾತಾಡ್ತಿರುವಂತ ಮಾತುಗಳು ಅವರಿಗೆ ಒಂದು ಪ್ರೇರಣೆ ನೀಡ್ತಾ ಇದೆಯಾ, ಒಂದು ಸ್ಫೂರ್ತಿಯನ್ನ ತುಂಬ್ತಾ ಇದೆಯಾ, ಅವರನ್ನ ಒಂದು ಒಳ್ಳೆಯ ಕಡೆಗೆ, ಒಂದು ಒಳ್ಳೆಯ ದಾರಿಗೆ ನಾವು ತರುವಂತ ರೀತಿಯಲ್ಲಿ ನಾವು ಮಾತಾಡ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕಾಲೆಳೆಯುವಂತಹ ಕೆಲಸವನ್ನ ಮಾತಿನ ಮುಖಾಂತರ ಮಾಡಬಾರದು ಸ್ನೇಹಿತರೆ. ಇದು ಮೂರನೇದು. ನಾಲ್ಕನೇದು, is it necessary? ಇದು ಅವಶ್ಯಕತೆ ಇದೆಯಾ ಅಂತ ಅನ್ನೋದನ್ನ ಕ್ರಾಸ್ ಚೆಕ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ತುಂಬಾ ಸಲ ನಮ್ಮ ಸ್ನೇಹಿತರ ಹತ್ರ ಅಥವಾ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ, ರಿಲೇಟಿವ್ ಜೊತೆ ನಾವು ಮಾತನಾಡುವಾಗ ಅವಶ್ಯಕತೆ ಇಲ್ಲದೆ ಇರೋದನ್ನ ಮಾತಾಡ್ತಿರ್ತೀವಿ. ಅದರಿಂದನೂ ಕೂಡ ಆಪೋಸಿಟ್ ವ್ಯಕ್ತಿ ನಾವು ಮಾತಾಡ್ತಿರುವಂತ ಮಾತಿಗೆ ರೆಸ್ಪೆಕ್ಟ್ ಕೊಡಲ್ಲ ಅಂಡ್ ಇಂಟ್ರೆಸ್ಟ್ ಕೊಡಲ್ಲ, ಅತಿ ಹೆಚ್ಚು ರೆಸ್ಪಾನ್ಸ್ ಮಾಡಲ್ಲ. ಹಾಗಾಗಿ ಅವಶ್ಯಕತೆ ಇರೋದನ್ನ ಮಾತ್ರ ಮಾತಾಡೋಣ, ಅವಶ್ಯಕತೆ ಇಲ್ಲ ಅಂತ ಅಂದ್ರೆ ಅಲ್ಲಿ ನಾವು ಮಾತಾಡೋದಕ್ಕೆ ಹೋಗ್ಬಾರ್ದು. ಇದು ನಾಲ್ಕನೇದು. ಐದನೇದು, is it kind? ನಾವು ಮಾತಾಡ್ತಿರುವಂತ ಮಾತು ಯಾವುದೇ ಕಾರಣಕ್ಕೂ ಇನ್ನೊಬ್ಬರಿಗೆ ಬೇಜಾರಾಗೋ ತರ, ಹರ್ಟ್ ಆಗೋ ತರ, ಕೋಪ ಮಾಡ್ಕೊಳ್ಳೋ ತರ ಅಥವಾ ಅವರಿಗೆ ಕೋಪ ಬರೋ ತರ ಮಾತಾಡಬಾರ್ದು. ಹಾಗಾಗಿ ನಾವು ಏನೇ ಮಾತಾಡಿದ್ರು ಕೂಡ ಅವರಿಗೆ ಒಂದು ಸ್ವಲ್ಪ ಖುಷಿ ಆಗ್ಬೇಕು, ಆ ತರದ ಮಾತುಗಳನ್ನ ಮಾತಾಡೋಣ ಸ್ನೇಹಿತರೆ. ಈ ಐದು ಪಾಯಿಂಟ್ಸ್ಗಳನ್ನ ನೀವು ಮಾತನಾಡುವಾಗ ಅಳವಡಿಸ್ಕೊಂಡಿದ್ದೆ ಆಯ್ತು ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಪೋಸಿಟ್ ವ್ಯಕ್ತಿಗೆ ನೀವು ತುಂಬಾನೇ ಇಷ್ಟ ಆಗ್ತೀರಾ, ತುಂಬಾ ಇಷ್ಟ ಆಗುವಂತ ವ್ಯಕ್ತಿ ಆಗ್ತೀರಾ. ನಿಮ್ಮ ಮಾತನ್ನ ಪದೇ ಪದೇ ಕೇಳಿಸ್ಬೇಕು ಕೇಳಿಸ್ಕೊಳ್ಬೇಕು ಅಂತ ಅವ್ರಿಗೆ ಅನಿಸ್ತಾ ಇರತ್ತೆ. ಅತಿ ಹೆಚ್ಚು ನಿಮ್ ಜೊತೆ ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತ ಅನಿಸ್ತಾ ಇರತ್ತೆ. ಈ ಐದು ಪಾಯಿಂಟ್ಸ್ಗಳನ್ನ ನಿಮ್ಮ ಒಂದು ಮಾತನಾಡುವಾಗ ಅಥವಾ ಆ ಕಮ್ಯುನಿಕೇಶನ್ ಅಲ್ಲಿ ಅಳವಡಿಸ್ಕೊಂಡ್ರೆ ಗ್ಯಾರಂಟಿ ನೀವು ಒಂದು ಒಳ್ಳೆ ಕಮ್ಯುನಿಕೇಟರ್ ಆಗ್ತೀರ. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮಗೆ ಈ ಒಂದು ಸಬ್ಜೆಕ್ಟ್ ಇಷ್ಟ ಆಯ್ತು ಅಂತ ಅಂದ್ರೆ ಲೈಕ್ ಮಾಡಿ, ಏನ್ ಇಷ್ಟ ಆಯ್ತು ಅನ್ನೋದನ್ನ ಕಮೆಂಟ್ ಮಾಡಿ ಅಂಡ್ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ಅಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.